ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ. ಸ್ನೇಹಿತರೆ, ಮುಂಜಾನೆಯ ಶುಭೋದಯಗಳು. ಈ ಒಂದು ವಿಡಿಯೋದಲ್ಲಿ ನಾವು ಪ್ರಮುಖವಾಗಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತಹ ಎಸ್ ಡಿ ಎಫ್ ಡಿಗೋಸ್ಕರ ಇರುವಂತಹ ಪ್ರಮುಖ ಮಾದರಿ ಪ್ರಶ್ನೋತ್ತರಗಳನ್ನು ನೋಡೋಣ. ನನ್ನ ಹೆಸರು ರಮೇಶ್ ಅಂತ, ನಾನು ಕೂಡ ಅನ್ಅಕಾಡೆಮಿಯಲ್ಲಿ ವೆರಿಫೈಡ್ ಎಜುಕೇಟರ್ ಆಗಿರ್ತೀನಿ. ನೀವು ಕೂಡ ಅನ್ಅಕಾಡೆಮಿ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಏನು ಮಾಡ್ತೀರಾ ಅಂತಂದ್ರೆ ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡಿ ಸ್ನೇಹಿತರೆ. ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡಬಹುದು. ನನ್ನ ತರಗತಿಗಳ ಮಾಹಿತಿಯು ರಾತ್ರಿ ಒಂಬತ್ತು ಗಂಟೆಗೆ ಯೂಟ್ಯೂಬ್ ಕ್ಲಾಸ್ ಇರುತ್ತೆ, ಬೆಳಗ್ಗೆ ಏಳು ಮೂವತ್ತಕ್ಕೆ ಇರುತ್ತೆ, ಸ್ಪೆಷಲ್ ಕ್ಲಾಸ್ ಐದು ಮೂವತ್ತಕ್ಕಿರುತ್ತೆ, ಇವತ್ತು ಸಾಯಂಕಾಲ ಕೂಡ ಇದೆ, ಫ್ರೀ ಇದೆ ಸ್ನೇಹಿತರೆ, ಅನ್ಅಕಾಡೆಮಿ ಆ್ಯಪಲ್ಲಿ ಇರುತ್ತೆ. ಏಳು ಗಂಟೆಗೆ ಪ್ಲಸ್ ಕ್ಲಾಸ್ ಇರ್ತದೆ. ಓಕೆ, ಇನ್ನು ಫ್ರೀ ಡೈಲಿ ಕ್ಲಾಸನ್ನು ನೋಡೋದನ್ನ ಮರಿಬೇಡಿ. ಡೈಲಿ ಟೆಸ್ಟ್ ಚಾಂಪಿಯನ್ಶಿಪ್ ರಾತ್ರಿ ಎಂಟಕ್ಕಿರುತ್ತೆ ಟೆಸ್ಟು, ಅದನ್ನು ಕೂಡ ನೀವು ತೆಗೆದುಕೊಳ್ಬಹುದು. S D F D A batch ಕೂಡ ಇರುವಂಥದ್ದು, ಕೆ ಎಸ್ ಬ್ಯಾಚ್ ಕೂಡ ಅನ್ಅಕಾಡೆಮಿಯಲ್ಲಿ ನಿಮ್ಗೆ ದೊರೆತಿದೆ, ಅದನ್ನು ಕೂಡ ನೋಡಬಹುದಾಗಿರ್ತದೆ. ಸೊ ಪ್ರಶ್ನೆಗಳ ಕಡೆ ಗಮನ ಕೊಡೋಣ ಬನ್ನಿ. ಸಮಾನಾರ್ಥಕ ಪದ ಅಥವಾ ಅತಿ ಸಮೀಪದ ಅರ್ಥವುಳ್ಳ ಪದವನ್ನು ನೀವು ಗುರುತಿಸಬೇಕು. ದುಹಿತೆ, ದುಹಿತೆ ಅನ್ನುವಂತಹ ಪದದ ಸಮಾನಾರ್ಥಕ ಯಾವುದು? ನಿಮ್ಮ ಆಯ್ಕೆ ಯಾವುದಿಲ್ಲಿ? ಆಪ್ಷನ್ ಎ ರಭಸ, ಬಿ ಮಗಳು, ಸಿ ಕಳೆ, ಇನ್ನು ಡಿ ಕರಡಿ ಅಂತ ಇದೆ ಸ್ನೇಹಿತರೆ. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವುದು? ದುಹಿತೆ ಅನ್ನುವಂತಹ ಪದದ ಸಮಾನಾರ್ಥಕ ರೂಪ ಯಾವ್ದಾಗಿರ್ತದ? ನಿಮ್ಮ ಉತ್ತರವನ್ನ ಗುರುತಿಸಬಹುದು ಸ್ನೇಹಿತರೆ. ಎಸ್ ಸ್ನೇಹಿತರಲ್ಲಿ ದುಹಿತೆ ಅಂತಂದ್ರೆ ಮಗಳು ಅಂತ ಆಗತ್ತ. ಆಪ್ಷನ್ ಬಿ ಸರಿಯಾದ ಉತ್ತರವಾಗಿತ್ತು, ಬಿ. ಎರಡನೇ ಪ್ರಶ್ನೆ ಬನ್ರಿ, ಅಂಗ್ರಿ. ಅಂಗ್ರಿ ಪದದ ಸಮಾನಾರ್ಥಕ ಪದ ಯಾವುದು? ಅಂಗ್ರಿ. ನಿಮ್ಮ ಆಯ್ಕೆಗಳು ಆಮೆ, ಮರ, ಪಾದ, ಹುಡುಗ ಅಂತ ಇದೆ. ಅಂಗ್ರಿ ಪದದ ಸಮಾನಾರ್ಥಕ ಯಾವುದು? ಸ್ನೇಹಿತರಲ್ಲಿ ಅಂಗ್ರಿ ಅಂತ ಅಂದ್ರೆ ಏನಾಗತ್ತ? ಪಾದ ಅಂತ ಆಗತ್ತ. ಆಪ್ಷನ್ ಸಿ ಸರಿಯಾದ ಉತ್ತರವಾಗಿರ್ತದೆ, ಸಿ. ಓಕೆ, ನೆಕ್ಸ್ಟ್ ಅನೃತ. ಅನೃತ ಪದದ ಸಮಾನಾರ್ಥಕ ಯಾವುದು ಅನ್ನೋದನ್ನ ನೀವು ಗುರುತಿಸಬೇಕು. ನಿಮ್ಮ ಆಯ್ಕೆಗಳು ತಿರೆ, ದಯೆ, ಆಕರ್ಷಣೆ, ಸುಳ್ಳು ಅಂತ ಇದೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದು? ಅನೃತ. ವೃತ್ತ ಅಂದ್ರೆ ಸತ್ಯ, ಅನೃತ ಅಂದ್ರೆ ಏನಾಗತ್ತ? ಆಪ್ಷನ್ ಡಿ ಆಗತ್ತ, ಸುಳ್ಳು ಸರಿಯಾದ ಉತ್ತರವಾಗಿತ್ತು. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಪ್ರಚಾರ. ಪ್ರಚಾರ ಪದದ ವಿರುದ್ಧಾರ್ಥಕ ಯಾವ್ದಾಗಿರ್ತದೆ? ನಿಮ್ಮ ಆಯ್ಕೆಗಳು ಅಪಪ್ರಚಾರ, ಅಪ್ರಚಾರ, ನಿಪ್ರಚಾರ, ಇನ್ನು ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಹಾಗಾದ್ರೆ ಪ್ರಚಾರ ಪದದ ವಿರುದ್ಧ ಯಾವುದು?
ಪ್ರಚಾರ, ಇಲ್ಲಿ ಅಪಪ್ರಚಾರ ಅಂತ ಆಗತ್ತ, ಕೆಟ್ಟ ಪ್ರಚಾರವಾಗಿ ಮಾಡುವಂಥದ್ದು ಅಪಪ್ರಚಾರ. ನೆಕ್ಸ್ಟ್ ಉಪಮ. ಉಪಮಾ ಪದದ ವಿರುದ್ಧ ಪದ ಯಾವುದಲ್ಲಿ? ನಿಮ್ಮ ಆಯ್ಕೆ ಯಾವುದು? Option A Nirupama, B Anupama, C Virupama, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ನಿಮ್ಮ ಸರಿಯಾದ ಆಯ್ಕೆ ಯಾವುದು? ಉಪಮ ಇದರ ವಿರುದ್ಧ ಪದ ಯಾವುದು? ಅನುಪಮ ಅಂತ ಆಗತ್ತ. ಉಪಮ ಅಂದ್ರೆ ಹೋಲಿಕೆ ಮಾಡುವಂಥದ್ದು, ಅನುಪಮ ಅಂದ್ರೆ ಹೋಲಿಕೆ ಮಾಡದೆ ಇರುವಂಥದ್ದು ಅಂತ ಅರ್ಥ. ನೆಕ್ಸ್ಟ್ ಸ್ನೇಹಿತರೆ ಕೀರ್ತಿ. ಕೀರ್ತಿ ಪದದ ವಿರುದ್ಧ ಪದ ಯಾವುದು? ನಿಮ್ಮ ಆಯ್ಕೆಗಳು ನಿಕೀರ್ತಿ, ಬಿ ಅಪಕೀರ್ತಿ, ಸಿ ಅಕೀರ್ತಿ, ಡಿ ಈ ಮೇಲಿನ ಯಾವುದು ಅಲ್ಲ. ಹಾಗಾದ್ರೆ ಕೀರ್ತಿ ಪದದ ವಿರುದ್ಧಾರ್ಥಕ ಯಾವುದು? ನಿಮ್ಮ ಆಯ್ಕೆ ಯಾವುದು? ಕೀರ್ತಿ ಅಪಕೀರ್ತಿ ಅಂತ ಕರಿತೀವಿ. ಬಿ ಸರಿಯಾದ ಉತ್ತರವಾಗಿರ್ತದೆ ಸ್ನೇಹಿತರೆ, ಬಿ ಬಿ ಅಪಕೀರ್ತಿ ಸರಿಯಾದ ಉತ್ತರ. ತ್ವರಿತ ಪದದ ತದ್ಭವ ರೂಪವೇನು? ತ್ವರಿತ ಪದದ ತದ್ಭವ ರೂಪವೇನಾಗಿರ್ತದ? ನಿಮ್ಮ ಆಯ್ಕೆಗಳು ತವರಿತ, ತರಿಹ, ತರಿತ ಎನ್ನುವಂಥದ್ದು, ತುರಿಹ, ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಹಾಗಾದ್ರೆ ತ್ವರಿತ ಪದದ ತದ್ಭವ ರೂಪವೇನು? ನಿಮ್ಮ ಉತ್ತರ ಯಾವುದಿಲ್ಲಿ? ತ್ವರಿತ. ತ್ವರಿತ ಅಂತಂದ್ರೆ ಆಕ್ಚುಲಿ ಸಿ ಆಗತ್ತ, ತುರಿಹ ಆಗಿರ್ತದೆ ಸ್ನೇಹಿತರೆ. ತುರಿಹ ಸರಿಯಾದ ಉತ್ತರವಾಗಿತ್ತು. ಇನ್ನ ನೆಕ್ಸ್ಟ್ ಪ್ರಶ್ನೆಗೆ ಬಂದ್ರೆ ಅರ್ಗುಲ. ಅರ್ಗುಲ ಪದದ ತದ್ಭವ ರೂಪವೇನಿಲ್ಲಿ? ಅರ್ಗುಲ ಪದದ ತದ್ಭವ ರೂಪ ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಅರಗುಲ, ಬಿ ಅಗುಳಿ, ಸಿ ಅಗುಲ, ಇನ್ನ ಡಿ ಈ ಮೇಲಿನ ಯಾವುದು ಅಲ್ಲ. ನಿಮ್ಮ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಅರ್ಗುಲ ಅಗುಳಿ ಅಂತ ಆಗಿರ್ತದೆ. ಅಂದ್ರೆ ಕದವನ್ನೇ ತೆರೆಯಲು ಆ ಕದವನ್ನು ತೆರೆಯಲಾರದಂತೆ ಇರುವಂತಹ ಒಂದು ಅಡ್ಡ ಒಂದು ಇದು ಮರದಿಂದ ಮಾಡಿರ್ತಾರೆ, ಅಗುಳಿ ಅಂತ ಕರೀತಾರೆ ಅದನ್ನು. ಈ ತರ ಮಾಡಿರ್ತಾರೆ, ಹಾಕುವಂಥದ್ದು ಅಗುಳಿ. ಇನ್ನು ನೆಕ್ಸ್ಟ್ ಪ್ರಗ್ರಹ. ಪ್ರಗ್ರಹ ಪದದ ತದ್ಭವ ರೂಪವೇನು? ಪ್ರಗ್ರಹ ನಿಮ್ಮ ಆಯ್ಕೆಗಳು ಪಗ್ಗ, ಬಿ ಹಗ್ಗ, ಸಿ ಪರಗ್ರಹ, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಪ್ರಗ್ರಹ ನಿಮ್ಗೆ ಯಾವಾಗ್ಲೂ ಗೊತ್ತು, ಪಕಾರಕ ಹಕಾರ ಬರ್ತದ ಅಂತೇಳಿ ಪ್ರಗ್ರಹ ಹಗ್ಗ ಅಂತ ಆಗತ್ತೆ. ಹಗ್ಗ ಸರಿಯಾದ ಉತ್ತರ ಬಿ. ಸತ್ಯಸ್ನೇಹ ಎಂಬ ನಾಟಕವನ್ನ ರಚನೆ ಮಾಡಿದಂತವ್ರು ಯಾರು? ಸತ್ಯಸ್ನೇಹ ನಾಟಕದ ರಚನೆಕಾರರು ಯಾರು ಎನ್ನುವುದನ್ನು ಗುರುತಿಸಬೇಕು. Option A doctor Hampa Nagarajaiah, B Basavaraj Kattimani, C Shantarasa, ಇನ್ನು ಡಿ ಈ ಮೇಲಿನ ಯಾವುದೂ ಅಲ್ಲ. ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ಸತ್ಯಸ್ನೇಹ ನಾಟಕದ ಕರ್ತೃ ಯಾರಾಗಿರ್ತಾರೆ?
ಸತ್ಯಸ್ನೇಹ ಶಾಂತರಸ ರಚನೆ ಮಾಡಿರುವಂತಹ ನಾಟಕವಾಗಿರ್ತದೆ. ರಾಯಚೂರಿನ ಹೆಂಬೆರಾಳ ರಾಳಿಯವರಾಗಿರ್ತಾರೆ. ಹೆಂಬೆರಾಳಿಯವರು. ಸತ್ಯ ಸತ್ಯಸ್ನೇಹ ಏನಿದೆಯಲ್ಲ ಇವರ ಮೊಟ್ಟ ಮೊದಲ ನಾಟಕ, ಶಾಂತರಸವರ ಮೊಟ್ಟ ಮೊದಲ ನಾಟಕವಾಗಿರ್ತದೆ. ನೆಕ್ಸ್ಟ್ ಸ್ನೇಹಿತರೆ, ನೆಕ್ಕಿತು ಹಾಲಿನ ಬಟ್ಟಲು ಎಂಬಂತಹ ಕಥಾ ಸಂಕಲನವನ್ನ ರಚನೆ ಮಾಡಿದಂಥವ್ರು ಯಾರಾಗಿರ್ತಾರೆ? ನಿಮ್ಮ ಆಯ್ಕೆಗಳು Kamala Hampana, B Shantadevi Malawada, C D S Karki, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಸೊ ನಿಮ್ಮ ಉತ್ತರ ಯಾವುದು? ನೆಕ್ಕಿತು ಹಾಲಿನ ಬಟ್ಟಲು. ಉತ್ತರ ಸ್ನೇಹಿತರೆ ಕಮಲಾ ಹಂಪನ ಅನ್ನುವಂಥವ್ರು ಇವರು ಬರೆದಿರುವಂಥದ್ದು. ಬೆಂಗಳೂರಿನ ದೇವನಹಳ್ಳಿಯವರು. ರಂಗನಾಥ್ ನಾಯಕ್ ತಂದೆ, ತಾಯಿ ಲಕ್ಷ್ಮಮ್ಮ. ಹಂಪನಾಗರಾಜ ಏನಿರ್ತಾರೆ ಇವರ ಪತಿಯಾಗಿರ್ತಾರೆ. ಶತಮಾನದ ಗಾನ, ಶತಮಾನದ ಗಾನ ಎಂಬ ಕವನ ಸಂಕಲನದ ಕರ್ತೃ ಯಾರು? Suram Ekkundi. Okay, Suram Ekkundi, Kayyara Kiyanna Rai, Shri Kanteshgowda M L, ಇನ್ನು ಎಚ್ ದೇವಿರಪ್ಪ ಅಂತ ಇದೆ. ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ? ರಾಧಾ ಅವರೇ, ನಿನ್ನೆ ನೈಟ್ ಕ್ಲಾಸ್ ಇತ್ತು ಮೇಡಮ್, ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗಿತ್ತು, ನಿನ್ನೆ ಕ್ಲಾಸ್ ತೆಗೆದುಕೊಂಡಿದ್ದೀನಿ, ಅದ್ರ ವಿಡಿಯೋ ಇದೆ, ಕ್ವಶನ್ಸ್ನ ನೀವು ನೋಡಬಹುದು. ಇಲ್ಲಿ ಸರಿಯಾದ ಉತ್ತರ ಕಯ್ಯಾರ ಕಿಞ್ಞಣ್ಣ ರೈ ಆಗಿರ್ತಾರೆ. ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಪೈವಳಿಕೆಯವರು ಇವರು ಆಗಿರ್ತಾರೆ ಅನ್ನುವಂಥದ್ದು. ಕಾವ್ಯನಾಮ ದುರ್ಗಾದಾಸ ಎನ್ನುವಂಥದ್ದು. ಕಯ್ಯಾರ ಕಿಞ್ಞಣ್ಣ ರೈ ಅವರ ಕಾವ್ಯನಾಮ ಏನಾಗಿರ್ತದೆ? ದುರ್ಗಾದಾಸ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಮಂಗಳೂರಿನಲ್ಲಿ ನಡೆದಂತಹ ಅರವತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿರ್ತಾರೆ. ನೆರಳು ನೆರಳು ಕೃತಿಯ ರಚನೆಕಾರ ಯಾರು ಅನ್ನೋದನ್ನು ನೀವು ಗುರುತಿಸಬೇಕು. S S Malawada, R Narasimhachar, Sura Mekkundi, ಈ ಮೇಲಿನ ಯಾರು ಅಲ್ಲ ಅಂತಕ್ಕಂಥದ್ದು. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನೆರಳು. ಎಸ್, ನೆರಳು ಎನ್ನುವಂತಹ ಕೃತಿಯನ್ನ ಸುರಂ ಎಕ್ಕುಂಡಿಯವರು ರಚನೆ ಮಾಡಿರ್ತಾರೆ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನವರು ಇವರು. ಸುಬ್ಬಣ್ಣ ರಂಗನಾಥ್ ಎಕ್ಕುಂಡಿ ಅನ್ನುವಂಥದ್ದು ಪೂರ್ಣ ಹೆಸರು. ಸುಬ್ಬಣ್ಣ ರಂಗನಾಥ್ ಎಕ್ಕುಂಡಿ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿಯನ್ನ ಇವರು ಪಡ್ಕೊಂಡಿರ್ತಾರೆ. ಇನ್ನ ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಈ ಕೆಳಗಿನ ಯಾರು ಕನ್ನಡ ಹಾಸ್ಯ ಸಾಹಿತ್ಯದ ಹಿರಿಯಜ್ಜಿ ಅಂತಾನೆ ಖ್ಯಾತರಾಗಿದ್ದಾರೆ? ಕನ್ನಡ ಹಾಸ್ಯ ಸಾಹಿತ್ಯದ ಹಿರಿಯಜ್ಜಿ. ನಿಮ್ಮ ಆಯ್ಕೆಗಳು Shantadevi Malawada, B Geetha Nagabhushana, C T Sunandamma, ಇಲ್ಲ ಡಿ ಈ ಮೇಲಿನ ಯಾರೂ ಅಲ್ಲ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಕನ್ನಡ ಸಾಹಿತ್ಯದ ಹಿರಿಯಜ್ಜಿ ಯಾರು? ಟಿ ಸುನಂದಮ್ಮ ಏನಿದ್ದಾರೆ ಇವರನ್ನ ಕನ್ನಡ ಸಾಹಿತ್ಯದ ಹಿರಿಯಜ್ಜಿ ಅಂತಾನೆ ಕರೀತಾರೆ. ಇವರು ಮೊದಲು ಕೊರವಂಜಿ ಪತ್ರಿಕೆಯಲ್ಲಿ ಕೆಲ ಕಾಲ ಹಾಸ್ಯ ಲೇಖನಗಳನ್ನು ಕೂಡ ಬರೆದಿರುವಂತವರು, ಮೈಸೂರಿನವರು. ಇವರ ಮೊದಲ ಹಾಸ್ಯ ಬರಹ ಅಂತಂದ್ರೆ ನಾನ್ಕಾರಿಟ್ಟದ್ದು ಎನ್ನುವಂಥದ್ದು, ನಾನ್ಕಾರಿಟ್ಟದ್ದು. ಇನ್ನು ಹಾಸ್ಯ ಬರಹಗಳಲ್ಲಿ ಸರಸು ಮತ್ತು ಮೈಲಾರಯ್ಯ ಇವರೇ ಸೃಷ್ಟಿಸಿದ ಕಾಲ್ಪನಿಕ ಸ್ಥಿರ ದಂಪತಿಗಳ ಚಿತ್ರವಾಗಿತ್ತು.
ನೆಕ್ಸ್ಟ್ ಸ್ನೇಹಿತರೆ, ನುಡಿಗಟ್ಟನ್ನ ಗುರುತಿಸಬೇಕು. ಕಳ್ಳಗಂಟು, ಕಳ್ಳಗಂಟು ಎನ್ನುವಂತಹ ನುಡಿಗಟ್ಟಿನ ಸರಿಯಾದ ಆಯ್ಕೆ ಯಾವುದು ಅನ್ನೋದನ್ನ ನೀವು ಇಲ್ಲಿ ಗುರುತಿಸಬೇಕು. ನಿಮ್ಮ ಆಯ್ಕೆಗಳು ಕಳವು ಮಾಡುವುದು, ಬಿ ಕದ್ದ ಗಂಟು, ಸಿ ಬೇರೆಯವರಿಗೆ ತಿಳಿಯದಂತೆ ಇರಿಸಿದ ಹಣ, ಇನ್ನ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಹಾಗಾದ್ರೆ ಕಳ್ಳಗಂಟು ಈ ನುಡಿಗಟ್ಟಿನ ಅರ್ಥ ಏನು? ಕಳ್ಳಗಂಟು ಬೇರೆಯವರಿಗೆ ತಿಳಿಯದಂತೆ ಇರಿಸಿದ ಹಣವನ್ನ ನಾವು ಕಳ್ಳಗಂಟು ಅಂತ ಹೇಳ್ತೀವಿ, ಹೌದಾ? ಕಳ್ಳಗಂಟು ಅಂದ್ರೆ ಬೇರೆಯವ್ರಿಗೆ ಗೊತ್ತಾಗ್ಲಾರ್ದಂಗ ದುಡ್ಡು ಇಟ್ಕೊಳ್ಳೋದು, ಏನಾದ್ರು ಗಂಟು ಮಾಡಿಟ್ಕೊಳ್ಳೋದು ಅಂತ ಹೇಳ್ತೀವಿ. ಸ್ನೇಹಿತರೆ, ಇನ್ನೂ ಕ್ವಶನ್ಸ್ ಇವೆ, ಬಿಡಿಸೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಅನ್ಅಕಾಡೆಮಿಗೆ ಇನ್ನೂ ಸಬ್ಸ್ಕ್ರಿಪ್ಷನ್ ಪಡೆದುಕೊಳ್ಳಿಲ್ಲ ಅಂದ್ರೆ ಟಾಪ್ ಎಜುಕೇಟರ್ಸ್ ಗಳಿಂದ ಪಡಿಬಹುದು. ಪ್ಲಸ್ ಕ್ಲಾಸ್ ಏಳು ಗಂಟೆಗೆ ಇರುತ್ತೆ, ಸ್ಪೆಷಲ್ ಕ್ಲಾಸ್ ಏನಿದೆ ಅಲ್ಲ ಅದು ಐದು ಮೂವತ್ತಕ್ಕಿರುತ್ತೆ. ಇವತ್ತು ಕೂಡ ಐದು ಮೂವತ್ತಕ್ಕಿದೆ. ಓಕೆ, ತಪ್ಪದೆ ಜಾಯಿನ್ ಆಗ್ರಿ. ಇನ್ನು ಅನ್ಅಕಾಡೆಮಿ ಜಾಯಿನ್ ಆಗೋದ್ರಿಂದ ಎಲ್ಲಾ ತರಗತಿಗಳನ್ನು ಮನೆಯಲ್ಲಿ ನೋಡ್ಕೋಬಹುದು. ಸ್ಪೆಷಲ್ ಕ್ಲಾಸ್ಗಳು ಕೂಡ ಇರ್ತವೆ, ಸಿಲೆಬಸ್ ವೈಸ್ ಎಲ್ಲ ತರಗತಿಗಳು ಲಭ್ಯವಾಗ್ತವೆ. ಪಿ ಡಿ ಎಫ್ ಮಾತ್ರ ನಿಮ್ಗೆ ಸ್ಟಡಿ ಮಟೀರಿಯಲ್ ಎಲ್ಲವೂ ದೊರಕ್ತದೆ ಅನ್ನುವಂಥದ್ದು. ಸೊ ಹೇಗೆ ಜಾಯಿನ್ ಆಗ್ತೀರಿ? ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಡೌನ್ಲೋಡ್ ಮಾಡ್ಕೊಂಡ ನಂತರ ನಿಮ್ಗೆ ಒಂದು ರೆಫರಲ್ ಕೋಡ್ ಕೇಳ್ತದ, ಆರ್ ಸಿ ಸಿ ಟೆನ್ ಅಂತ ಕೊಡ್ರಿ. ಆಮೇಲೆ ಗೆಟ್ ಸಬ್ಸ್ಕ್ರಿಪ್ಷನ್ ಅಂತೀರಾ, ಈ ತರ ಪೇಜ್ ಓಪನ್ ಆಗುತ್ತೆ. Have a referral code ಅನ್ನುವಲ್ಲಿ ಆರ್ ಸಿ ಸಿ ಟೆನ್ ಅಂತ ಹಾಕೊಡ್ರಿ. ಆರ್ ಸಿ ಸಿ ಟೆನ್ ಅಂತ ಹಾಕೊಂಡು ಅಪ್ಲೈ ಕೊಡ್ತೀರಾ. ಅವಾಗ ಏನಾಗುತ್ತೆ, ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ. ಗ್ರೇಟ್ ಅಂತ ಒತ್ಕೊಳ್ಳಿ, ಪ್ರೊಸೀಡ್ ಟು ಪೇ ಕೊಡ್ರಿ. ಅಮೌಂಟ್ ಕಾಣಿಸುತ್ತೆ, ರಿಡೀಮ್ ಅಂತ ಒತ್ಕೊಳ್ಳಿ. ಇ ಎಮ್ ಐ ಮಾಡೋಂಗಿದ್ರೆ ಇದನ್ನು ಒತ್ಕೊಡ್ರಿ. ಈ ತರ ಪೇಜ್ ಓಪನ್ ಆಗುತ್ತೆ. ಇದ್ರಲ್ಲಿ ಯಾವ್ದಾದ್ರು ಒಂದು ಕಾರ್ಡ್ ನಿಮ್ಮ ಹತ್ರ ಇದ್ರೆ ಅದನ್ನ ಮೂಲಕ ಇ ಎಮ್ ಐ ಮೂಲಕ ಜಾಯ್ನ್ ಆಗ್ಬೋದು. ಇಲ್ಲಾಂದ್ರೆ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಫಿಲ್ ಮಾಡಿ ಫುಲ್ ಪೇಮೆಂಟ್ ಮಾಡಿ ಜಾಯ್ನ್ ಆಗ್ಬೋದಾಗಿರ್ತದೆ. ನಿಮಗೆ ಡೌಟ್ಸ್ ಬಂದರೆ seven zero one nine eight two zero eight seven zero ಇದಕ್ಕೆ ನೀವು ಕರೆ ಮಾಡಬಹುದು, ಸರಿನಾ? Okay, so YouTube class Radha ಅವ್ರಿಗೆ ನಾನು ಹೇಳಿದ್ನಲ್ಲ, ಪ್ರತಿ ರಾತ್ರಿ ಪ್ರತಿ ರಾ ಪ್ರತಿದಿನ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಇದ್ದೇ ಇರ್ತದೆ. ಕೆಲವರಿಗೆ ಮೋಸ್ಟ್ಲಿ ಟೈಮಿಂಗ್ ಗೊತ್ತಿಲ್ಲ ಅಥವಾ ನಾನು ಎರಡು ದಿವಸ ತಗೊಂಡಿಲ್ಲಲ್ಲ, ಅದಕ್ಕಾಗಿ ಇವತ್ತು ಬಹಳ ಜನ ಕಡಿಮೆ ಇದ್ದೀರಿ. ಇನ್ನು ರಾತ್ರಿ ಒಂಬತ್ತು ಗಂಟೆಗೆ ಫಿಕ್ಸ್, ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಇನ್ಮೇಲಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ರಾತ್ರಿ ಇದ್ದೇ ಇರ್ತದೆ. ಯಾಕಂತಂದ್ರೆ ಇವತ್ತು ಓಕೆ, ನಾಳೆಯಿಂದ ಅನ್ಅಕಾಡೆಮಿ ಯೂಟ್ಯೂಬ್ ಚಾನಲಲ್ಲೂ ಕೂಡ ನಂದು ಎಂಟು ಮೂವತ್ತಕ್ಕೆ ಇರುತ್ತೆ. ಅನ್ಅಕಾಡೆಮಿ ಯೂಟ್ಯೂಬ್ ಚಾನಲ್ ಏನಿದೆ ಅಲ್ಲಿ ನಾನು ಎಂಟು ಮೂವತ್ತಕ್ಕೆ ಒಂದು ತರಗತಿ ತಗೋತೀನಿ. ಎಂಟು ಮೂವತ್ತರಿಂದ ಒಂಬತ್ತು ಗಂಟೆ ಕವರ್ ಆಗುತ್ತೆ. ನಂತರ ನನ್ನ ಈ ಒಂದು ಚಾನಲಲ್ಲಿ ಒಂಬತ್ತು ಹದಿನೈದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಒಂಬತ್ತು ಹದಿನೈದರಿಂದ ನೈನ್ ಫಾರ್ಟಿ ಫಾರ್ಟಿ ಫೈವ್ ತನಕ ಹೋಗ್ತದೆ. ಓಕೆ, ಉಷ್ ನುಡಿಗಟ್ಟಿನ ಅರ್ಥ ಏನು ಅನ್ನೋದನ್ನು ನೀವು ಗುರುತಿಸಬೇಕು. ಸಂಜೆಯ ಸಮಯ, ಮುಂಜಾನೆಯ ಸಮಯ, ಮಳೆಗಾಲ, ಈ ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ನಿಮ್ಮ ಉತ್ತರ ಯಾವುದು? ಉಷಾಕಾಲ. ಉಷಾಕಾಲ ವಿರುದ್ಧ ಅಂತ ಕೇಳಿದಾಗ ಏನಂತ ಹೇಳ್ತೀರಿ? ಸಂಧ್ಯಾಕಾಲ ಅಂತ ಹೇಳ್ತೀರಿ. ಸಂಧ್ಯಾಕಾಲ. ಹಾಗಾದ್ರೆ ಸಂಧ್ಯಾಕಾಲ ಅಂದ್ರೆ ಏನರ್ಥ? ಸಂಧ್ಯಾಕಾಲ ಅಂದ್ರೆ ಸಾಯಂಕಾಲ, ಉಷಾಕಾಲ ಅಂದ್ರೆ ಮುಂಜಾನೆಯ ಸಮಯ ಅಂತ ಹೇಳ್ತೀವಿ. ಬಿ ಸರಿ ಉತ್ತರ. ನೆಕ್ಸ್ಟ್ ಸ್ನೇಹಿತರೆ, ತುಂಬಿದ ಕೊಡ, ಈ ನುಡಿಗಟ್ಟಿನ ಅರ್ಥ ಏನು? ತುಂಬಿದ ಕೊಡ. ಸೊ ನಿಮ್ಮ ಆಯ್ಕೆಗಳು ಜಂಬವಿಲ್ಲದವ, ಜಂಬವಿರುವವ, ನಿಧಾನವಾಗು, ಈ ಮೇಲಿನ ಯಾವುದೂ ಅಲ್ಲ. ಸೊ ನಿಮ್ಮ ಉತ್ತರ ಯಾವುದು?
ತುಂಬಿದ ಕೊಡ ಅಂತಂದ್ರೆ ಜಂಬ ಇಲ್ಲದೆ ಇರುವಂತವನು ಅಂತ ಹೇಳ್ತೇವೆ. ಅಹಂಕಾರ, ಜಂಬ ಇಲ್ಲದೆ ಅಂತವನು ಪಂಡಿತ ಅಂತ ಹೇಳ್ತೇವೆ. ಇನ್ನ ಏನ್ ಮಾಡ್ಬೇಕು? ಅಚ್ಚ ಕನ್ನಡದ ಪದವನ್ನ ಗುರುತಿಸ್ಬೇಕು. ನೀವಿಲ್ಲಿ ಮೂರು ಅನ್ಯ ಭಾಷಾ ಪದಗಳಿದಾವೆ, ಅಚ್ಚ ಕನ್ನಡದ ಪದ ಇದರಲ್ಲಿ ಯಾವುದು ಅನ್ನೋದನ್ನ ಗುರುತಿಸ್ರಿ. ದಿವಸ, ಕುರುಡ, ತೀರ್ಥ, ದೀನ. ದಿವಸ, ಕುರುಡ, ತೀರ್ಥ, ದೀನ. ಆಲ್ಮೋಸ್ಟ್ ಕಂಟಿನ್ಯೂ ಮಾಡಕ್ ನಾನು ಟ್ರೈ ಮಾಡ್ತೀನಿ ರಾಧವ್ರೆ. ಬೆಳಗ್ಗೆ ಏಳು ಮೂವತ್ತು ಫಿಕ್ಸ್ ಇದ್ದೇ ಇರ್ತದೆ ಕ್ಲಾಸ್. ದಿವಸ, ಕುರುಡ, ತೀರ್ಥ, ದೀನ ಅಂತ ಇದೆ. ಇಲ್ಲಿ ಅಚ್ಚ ಕನ್ನಡದ ಪದ ಕುರುಡ ಆಗಿರ್ತದ. ದಿವಸ, ತೀರ್ಥ, ದೀನ ಮೂರು ಕೂಡ ಸಂಸ್ಕೃತದ ಪದಗಳು, ಇದು ಮಾತ್ರ ಕನ್ನಡದ ಪದ. ಇಲ್ಲಿ ಕೂಡ ಏನ್ ಮಾಡ್ಬೇಕು? ಅಚ್ಚ ಕನ್ನಡದ ಪದವನ್ನ ಗುರುತಿಸ್ರಿ. ಆಕಾಶ, ದೀಕ್ಷಾ, ಮಜಾ, ಸಾರು. ಆಕಾಶ, ದೀಕ್ಷಾ, ಮಜಾ, ಸಾರು ಎಂತಕ್ಕಂಥದ್ದು. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವ್ದಿಲ್ಲಿ ಸ್ನೇಹಿತರೆ? ಇಲ್ಲಿ ಸಾರು ಏನಿದೆಲ್ಲ ಕನ್ನಡದ ಪದ, ಸಂಸ್ಕೃತ ಪದಗಳಿವು. ಆಕಾಶ, ದೀಕ್ಷಾ, ಸಾರು ಅಂತಕ್ಕಂಥದ್ದು. ಕೊನೆ ಪ್ರಶ್ನೆ, ಅಚ್ಚ ಕನ್ನಡದ ಪದವನ್ನ ಗುರುತಿಸಬೇಕು. ಚೂರಿ, ಕಲ್ಲು, ಪಾರ, ಕಾತರಿ. ಚೂರಿ, ಕಲ್ಲು, ಪಾರ, ಕಾತರಿ. ಸೊ ಇಲ್ಲಿ ಕಲ್ಲು ಎಂತಕ್ಕಂಥದ್ದು ಎಳ್ಳು ಅಲ್ಲ, ಕಲ್ಲು. ಕಲ್ಲು ಎಂತಕ್ಕಂಥದ್ದು ಏನಿದೆ ಅಲ್ಲ ಕನ್ನಡದ ಪದ. ಚೂರಿ ಪಾರಸಿ ಭಾಷೆ ಪದ, ಪಾರ ಮರಾಠಿ ಭಾಷೆ ಪದ, ಖಾತ್ರಿ ಅಂತಕ್ಕಂಥದ್ದು ಪರ್ಷಿಯನ್ ಭಾಷೆಯಿಂದ ಬಂದ ಪದವಾಗಿರ್ತದೆ. ಸೊ ಇದಿಷ್ಟು ಸ್ನೇಹಿತರೆ ಇವತ್ತಿನ ತರಗತಿ. ಇನ್ನೂ ಕೂಡ ಯಾರು ಅನ್ಅಕಾಡೆಮಿಯಲ್ಲಿ ಸಬ್ಸ್ಕ್ರಿಪ್ಷನ್ ತೆಗೆದುಕೊಂಡಿಲ್ಲ, ತೆಗೆದುಕೊಳ್ಬೇಕು ಅಂತಿದ್ರೆ ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡ್ರಿ. ಡೌಟ್ಸ್ಗಳಿದ್ರೆ seven zero one nine eight two zero eight seven ಜೀರೋಗೆ ನೀವು ಕರೆ ಮಾಡಬಹುದು. ಓಕೆ, ಸೊ ಇದರಿಂದ ಜಾಯ್ನ್ ಆಗೋ ಮೂಲಕ S D A, F D A, K P S C, Group C, P S I, K S ಎಲ್ಲ ತರಗತಿಗಳನ್ನು ನೋಡಬಹುದಾಗಿರ್ತದೆ. ಸರಿನಾ? ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಹೊಸಬ್ರು ಯಾರಾದರೂ ಇದ್ರಿ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಕೆ, ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ ಮುಂದಿನ ತರಗತಿಯಲ್ಲಿ. ಆಮೇಲೆ ಅನ್ನ ಇದಕ್ಕೆ ಎಸ್ ಡಿ ಎಫ್ ಡಿಗೆ ಸಂಬಂಧಿಸಿದಂತೆ ಕವಿಗಳ ಪರಿಚಯ ಆಗಿರ್ಬೋದು, ಲೇಖಕರ ಪರಿಚಯ ಆಗಿರ್ಬೋದು, ಆಮೇಲೆ ಪದಗಳ ಅರ್ಥ, ಭಾಷಾಭ್ಯಾಸ ಇವೆಲ್ಲವುಗಳನ್ನ ನಾನು ವಿಡಿಯೋಗಳನ್ನ ರೆಕಾರ್ಡೆಡ್ ಹಾಕಿದ್ದೀನಿ. ಇದೇ ಒಂದು ಚಾನಲ್ನಲ್ಲಿ ಇರ್ತದೆ, ಅದನ್ನು ಕೂಡ.